ನಮಸ್ಕಾರ ಎಲ್ರಿಗೂ, welcome to my channel. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗೆ ಅಣ್ಣಯ್ಯ ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸ್ಟಾರ್ಟಿಂಗ್ನಲ್ಲಿ ಇಲ್ಲಿ ರಾಣಿ ತುಂಬ ಬೇಜಾರವಾಗಿರ್ತಾಳೆ. ಹೀಗೆ ಕೂತ್ಕೊಂಡ್ರೆ ನಮ್ಮ ಪರಿಸ್ಥಿತಿ ಹೇಗೆ, ಎಲ್ಲ ಇದಕ್ಕೊಂದು ಕಡಿವಾಣ ಹಾಕಲೇಬೇಕು ಅಂತ ಇಲ್ಲಿ ಸುಮತಿ ಹತ್ರ ಬರ್ತಾರೆ. ಅತ್ತೆ, ನಿಮ್ಮ ಹತ್ರ ಒಂದು ವಿಷಯವನ್ನು ಮಾತಾಡಬೇಕಾಗಿತ್ತು ಅಂತ ಬಂದೆ ಅಂತ ಇಲ್ಲಿ ರಾಣಿ ಹೇಳ್ತಾರೆ. ಆಗ ಇಲ್ಲಿ ಸುಮತಿ ಅವರು, ಏನಮ್ಮ ಅದು, ನನಗೆ ತುಂಬ ಬೇಜಾರಾಗ್ತಾ ಇದೆ ರಾಣಿ, ನಮ್ಮ ಬದುಕು ಈ ರೀತಿ ಇತ್ತು, ಆದರೆ ಈಗ ನಿನಗೂ ಇದೇ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತ ತುಂಬ ಬೇಜಾರಾಗ್ತಾ ಇದೆ ಮಗಳೇ ಅಂತ ಇಲ್ಲಿ ಸುಮತಿ ಕಣ್ಣೀರು ಹಾಕ್ತಾ ಇರ್ತಾರೆ. ಆಗ ರಾಣಿ, ಅಯ್ಯೋ ಛೇ ಛೇ ಬಿಡ್ತು ಅನ್ನಿ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ, ನಿಜವಾಗ್ಲೂ ನೀವು ಇನ್ಮೇಲೆ ಈ ರೀತಿ ಕಣ್ಣೀರು ಹಾಕ್ಬಾರ್ದು, ನಾನು ಬಂದಿದ್ದೀನಲ್ವಾ, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮನ್ನ ಮತ್ತೆ ನಿಮ್ಮ ಮಗನ್ನ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಅಂತ ಇಲ್ಲಿ ರಾಣಿ ಹೇಳ್ತಾರೆ. ಆಗ ಸುಮತಿ, ಅಲ್ಲಮ್ಮ ನೀನು ಆ ಮನೆಯಲ್ಲಿದ್ದೆ, ಆದರೆ ನಿನ್ನಣ್ಣ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದ, ಆದರೆ ಇಲ್ಲಿಗೆ ಬಂದು ನೀನು ಪಡಬಾರ್ದ ಪರಿಸ್ಥಿತಿ ಪಡೋ ಹಾಗಾಯ್ತು, ಇದನ್ನ ಯಾರಿಗೆ ಹೇಳ್ಕೊಳ್ಳಿ, ನನ್ನ ದುರದೃಷ್ಟ, ನಾನು ಏನು ಮಾಡೋಕ್ಕೂ ಆಗ್ತಾ ಇಲ್ವೇ ಅಂತ ಸುಮತಿ ಕಣ್ಣೀರಾಗ್ತಾರೆ. ಆಗ ರಾಣಿ, ಛೇ ಛೇ ಅತ್ತೆ, ದಯವಿಟ್ಟು ಈ ರೀತಿ ಅಳಬೇಡಿ, ನೋಡಿ ನೀವು ಮತ್ತೆ ಮತ್ತೆ ಅದನ್ನೇ ಮಾತಾಡ್ತಾ ಇದ್ರೆ ನನಗೂ ತುಂಬ ಬೇಜಾರಾಗತ್ತೆ, ನಾನು ಒಂದು ವಿಷಯನ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದಿದ್ದೆ ಇಲ್ಲಿ ರಾಣಿ ಹೇಳ್ತಾರೆ. ಆಗ ಸುಮತಿ, ಏನಮ್ಮ ಅದು ಅಂತ ಕೇಳ್ತಾರೆ. ಆಗ ರಾಣಿ, ಅತ್ತೆ ಅದು ನಾನು ಕೆಲಸಕ್ಕೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೀನಿ, ಯಾಕಂದರೆ ನಾವು ಕೆಲ್ಸಕ್ಕೆ ಹೋದರೆ ಖಂಡಿತವಾಗ್ಲೂ ನಮ್ಮ ಜೀವನ ಸಕ್ಸಸ್ ಆಗುತ್ತೆ ಅತ್ತೆ ಅಂತ ಇಲ್ಲಿ ರಾಣಿ ಹೇಳ್ತಾರೆ. ಆಗ ಸುಮತಿ, ಅಯ್ಯೋ ಏನು ಮಾತಾಡ್ತಿದ್ಯಮ್ಮ, ಬಿಡ್ತು ಅನ್ನು, ನಿನ್ನನ್ನು ಕೆಲ್ಸಕ್ಕೆ ಕಳಿಸಿ ನಾವು ಹೇಗಮ್ಮ ಸುಖವಾಗಿರೋದು, ನೋಡು ನಿನ್ನನ್ನು ಸುಖವಾಗಿರಲಿ ಅಂತ ನಿಮ್ಮ ಮನೆಯವರು ಮದುವೆ ಮಾಡಿ ಕಳಿಸಿದ್ರೆ ನಾನು ನಿನ್ನನ್ನು ಕೆಲ್ಸಕ್ಕೆ ಕಳಿಸೋದಾ, ಇಲ್ಲ ಸಾಧ್ಯ ಇಲ್ಲ ಮಗ ಅಂತ ಹೇಳ್ತಾರೆ. ಆಗ ರಾಣಿ, ಅಯ್ಯೋ ಅತ್ತೆ ಅದೆಲ್ಲ ಬಿಟ್ಬಿಡಿ, ನೋಡಿ ನೀವು ಮತ್ತು ನಿಮ್ಮ ಮಗನ ನಾನು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೇಕಂದ್ರೆ ನಾನು ಕೆಲ್ಸಕ್ಕೆ ಹೋಗಲೇಬೇಕು, ದುಡಿದು ತಿಂದರೆ ಏನೂ ಆಗಲ್ಲ ಅತ್ತೆ, ನೀವೇನು ಯೋಚನೆ ಮಾಡಬೇಡಿ, ಆ ಮನೆಯವರು ನಮ್ಮನ್ನು ಹೊರಗಡೆ ಹಾಕಿದ್ದಾರೆ, ಮತ್ತೆ ಅವ್ರ ಜೊತೆನ ಊಟ ಭಿಕ್ಷೆ ಕೊಡಿ ಅಂತ ಕೇಳೋಕ್ಕಾಗತ್ತಾ, ಇಲ್ಲ ತಾನೇ, ನಮ್ಮ ಸ್ವಂತದಿಂದ ದೊಡ್ಡದಿಂದ ನಾವು ಮಾಡ್ಕೋಬಹುದು, ದಯವಿಟ್ಟು ನನಗೆ ಆಶೀರ್ವಾದ ಮಾಡಿ ಅತ್ತೆ, ಕೆಲ್ಸಕ್ಕೆ ಹೊರಡ್ತಾ ಇದ್ದೀನಿ, ಇವತ್ತಿಂದನೇ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ, ಖಂಡಿತ ನಮ್ಮ ಜೀವನ ಸಕ್ಸಸ್ ಆಗತ್ತೆ ಅಂತ ನನಗೆ ನಂಬಿಕೆ ಇದೆ ಅಂತ ಇಲ್ಲಿ ರಾಣಿ ಹೇಳ್ತಾರೆ. ಆಗ ಇಲ್ಲಿ ಸುಮತಿ, ಏನು ಅಮ್ಮ ಆದರೂ ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ ಪರವಾಗಿಲ್ಲ ಅತ್ತೆ, ಹೋಗಿ ಬರ್ತೀನಿ ಅತ್ತೆ ಅಂತ ಹೇಳ್ತಾರೆ. ಆಗ ಸುಮತಿ, ಸರಿ ಅಮ್ಮ, ಜೋಪಾನವಾಗಿ ಹೋಗ್ಬಿಟ್ಪಾ ಅಂತ ಇಲ್ಲಿ ಸುಮತಿ ಹೇಳ್ತಾರೆ. ಆಗ ಇಲ್ಲಿ ರಾಣಿ, ಸರಿ ಅತ್ತೆ ನಾನು ಬೇಗ ಹೋಗಿ ಬರ್ತೀನಿ, ಹುಷಾರು ಮನೆ ಕಡೆ ಅಂತ ಹೇಳಿ ಇಲ್ಲಿ ರಾಣಿ ಹೊರಗಡೆ ಬರ್ತಾರೆ. ಬಂದ್ಬಿಟ್ಟು ಗೇಟ್ನ ಓಪನ್ ಮಾಡ್ತಾರೆ. ಆಗ ಗೇಟ್ ಓಪನ್ ಮಾಡಿದಾಗ ಅಲ್ಲಿ ಸೋಮೇಗೌಡ ನಿಂತಿರ್ತಾನೆ.
ನಿಂತಿರೋದು ನೋಡಿ ಇಲ್ಲಿ ರಾಣಿಗೆ ಆಶ್ಚರ್ಯನೇ ಆಗುತ್ತೆ. ಹಾಗೆ ಸೋಮೇಗೌಡ ತಿರುಗಿ ನೋಡ್ತಾನೆ. ಅದನ್ನ ನೋಡಿ ಇವನು ಯಾಕೆ ಇಲ್ಲಿ ಬಂದು ನಿಂತಿದ್ದಾನೆ ಅಂತ ಇಲ್ಲಿ ರಾಣಿಗೆ ತುಂಬಾನೇ ಟೆನ್ಷನ್ ಆಗ್ತಾ ಇರುತ್ತೆ. ಸೋಮೇಗೌಡ, ಏ ಎಲ್ಲಿ ಹೋಗ್ತಾ ಇದೀಯಾ ಅಂತ ಕೇಳಿದೆ, ಮನೆಯಿಂದ ಎಲ್ಲಿ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ರಾಣಿ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾಳೆ. ಸೋಮೇಗೌಡರು, ಏ ನಿನ್ನನ್ನೇ ಕೇಳ್ತಾ ಇರೋದು, ಏನೇ ಸೊಕ್ಕಿನೇ ನಿನಗೆ, ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ರಾಣಿ, ನಾನು ಎಲ್ಲಾದರೂ ಹೋಗ್ತೀನಿ, ಏನಾದರೂ ಮಾಡ್ತೀನಿ, ಅದನ್ನು ಕಟ್ಕೊಂಡು ನಿನ್ಗೇನಾಗಬೇಕು, ದಾರಿ ಬಿಡು ಇಲ್ಲಿಂದ ಅಂತ ಹೇಳ್ತಾರೆ. ಆಗ ಸೋಮೇಗೌಡ, ಓಹೋ ನನಗೆ ಉತ್ತರ ಕೊಡುವಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯಾ ನೋಡು, ನಿನ್ನನ್ನು ಹೇಗೆ ಬಗ್ಗಿಸ್ಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಕಣೆ ನನಗೆ ಅಂತ ಹೇಳ್ತಾರೆ. ಆಗ ರಾಣಿ, ನೋಡಿ ದಯವಿಟ್ಟು ದಾರಿ ಬಿಟ್ಟರೆ ಒಳ್ಳೇದು, ನನ್ನ ಕೆಲಸಕ್ಕೆ ಅಡ್ಡ ಬರಬೇಡಿ, ಇಲ್ಲಿಂದ ಹೋಗ್ತಾ ಇರಿ ಅಂತ ರಾಣಿ ಹೇಳ್ತಾರೆ. ಆಗ ಸೋಮೇಗೌಡರು, ಓ ಹಾಗಾದ್ರೆ ನೀನು ಎಲ್ಲಿಗೆ ಹೋಗ್ತೀಯ ಅಂತ ಹೇಳ್ದೆ ನನ್ನಿಂದ ಇಲ್ಲಿ ಹೋಗಿ ಒಂದು ಹೆಜ್ಜೆನೂ ಮುಂದಿಡೋಕ್ಕಾಗಲ್ಲ ನೋಡು, ನೀನು ಬಾಯಿ ಬಿಟ್ಟಿಲ್ಲ ಅಂದರೆ ಈಗಲೇ ನನ್ನ ಅಣ್ಣ ಅತ್ತಿಗೆನೇ ಕರಿತೀನಿ, ಎಲ್ಲಿ ಹೋಗ್ತಾ ಇದೀಯಾ ಅಂತ ಹೇಳು ಅಂತ ಅಂದಾಗ ರಾಣಿ ಯಾಕೆ ಇಲ್ಲಿ ಬಂದು ಬಿದ್ದಿದ್ದಾನೆ, ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಮತ್ತೆ ಈ ಕಡೆ ಇಲ್ಲಿ ಪಾರು ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲ, ಅಪ್ಪ ತೋಟದ ಮನೇಲಿ ಯಾರನ್ನ ಕೂಡ ಹಾಕಿರಬಹುದು, ಇಲ್ಲ ಇದನ್ನ ಹೇಗೆ ಕಂಡುಹಿಡೀಲಿ, ಹೇಗಾದ್ರೂ ಮಾಡಿ ಕಂಡು ಹಿಡಿಲೇಬೇಕಲ್ಲ, ನಾನು ಯಾರ ಹತ್ರ ಸಲಹೆ ಕೇಳಲಿ ಅಂತ ಇಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಇಲ್ಲಿ ಪಾರುಗೆ ನೆನಪಾಗಿದ್ದು ಮಾದಪ್ಪಣ್ಣ. ಓ ಒಳ್ಳೇದೇ, ಮಾದಪ್ಪಣ್ಣ ಖಂಡಿತವಾಗ್ಲೂ ನನಗೆ ಸಹಾಯ ಮಾಡೇ ಮಾಡ್ತಾರೆ, ಅವರನ್ನ ಕರ್ಕೊಂಡು ಬಂದರೆ ಖಂಡಿತವಾಗ್ಲೂ ಶಾರದಮ್ಮನ್ನ ಬಿಡಿಸ್ಬೋದು, ಹೇಗಾದರೂ ಮಾಡಿ ಅವರಿಗೆ ಮೊದಲು ಕಾಲ್ ಮಾಡ್ತೀನಿ ಅಂತ ಇಲ್ಲಿ ಪಾರು ಮಾದಪ್ಪಣ್ಣ ಅವ್ರಿಗೆ ಕಾಲ್ ಮಾಡ್ತಾರೆ. ಆಗ ಮಾದಪ್ಪ ಅವರು, ಪಾರು ಹೇಳಮ್ಮ ಅಂತ, ಯಾಕೆ ಕಾಲ್ ಮಾಡಿದ್ಯಾ ಇಷ್ಟೊತ್ತಲ್ಲಿ ಅಂತ ಕೇಳ್ತಾರೆ. ಆಗ ಪಾರು, ಪ್ಲೀಸ್ ನಿಮಗೆ ಫ್ರೀ ಇದ್ದರೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತ, ನಾನು ಹೇಳೋ ಜಾಗಕ್ಕೆ ಬಂದ್ಬಿಡ್ತೀರಾ ಅಂತ ಕೇಳ್ತಾಳೆ. ಆಗ ಮಾದಪ್ಪ ಅವರು, ಸರಿ ಸರಿ ಅಮ್ಮ, ನಾನು ಈಗಲೇ ಬರ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಬರ್ತಾರೆ. ಆಗ ಮಾದಪ್ಪ ಅವರು ಪಾರು ಹೇಳಿರೋ ಜಾಗಕ್ಕೆ ಬರ್ತಾರೆ. ಆಗ ಏನಮ್ಮ ಪಾರು, ಯಾಕೆ ಕರ್ಸ್ಕೊಂಡೆ, ಏನಾಯಿತು, ಅರ್ಜೆಂಟ್ ಮಾತಾಡಬೇಕಿತ್ತು ಅಂತ ಅಂದ್ಯಲ್ಲ, ಏನು ವಿಚಾರ ಅಂತ ಇಲ್ಲಿ ಮಾದಪ್ಪ ಅವರು ಕೇಳ್ತಿರ್ತಾರೆ. ಆಗ ಪಾರು, ಅದೇ ಅದೇ ಮಾದಪ್ಪಣ್ಣ ಹೇಳ್ತೀನಿ ಇರಿ ಅಂತ ಹೇಳ್ತಾರೆ. ಅದು ಇಲ್ಲಿ ಹೇಳೋದಲ್ಲ, ತೋರಿಸ್ಬೇಕು ಅಂತ ಹೇಳ್ತಾರೆ. ಆಗ ಮಾದಪ್ಪ ಅವರು, ಏನು ಹೇಳ್ತಾ ಇದೀಯ ಅಮ್ಮ ಅಂತ ಕೇಳ್ತಾರೆ. ಆಗ ಪಾರು ಅವರು, ಹೌದು ಮಾದಪ್ಪಣ್ಣ ಬನ್ನಿ ಅಂತ ಹೇಳಿ ತೋಟದ ಮನೆ ಹತ್ರ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಮಾದಪ್ಪ ಅವರು, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಮ್ಮ, ಏನು ವಿಚಾರ ಅಂತ ಹೇಳ್ಬಾರ್ದಾ ಅಂತ ಕೇಳ್ತಾರೆ. ಆಗ ಅಯ್ಯೋ ಪಾರು, ಅಯ್ಯೋ ಮಾದಪ್ಪಣ್ಣ, ಎಲ್ಲ ವಿಷಯ ನಿಮಗೆ ಗೊತ್ತಾಗತ್ತೆ ಬನ್ನಿ ನೀವು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಆಗ ಮಾದಪ್ಪಣ್ಣ, ಅಯ್ಯೋ ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾಳಾ, ಏನು ಗೊತ್ತಾಗ್ತಾ ಇಲ್ವಲ್ಲ, ಹೇಳ್ತಾನೂ ಇಲ್ವಲ್ಲ ಇವಳು ಅಂತ ಟೆನ್ಷನ್ ಆಗ್ತಾ ಇರ್ತಾರೆ. ಈ ಕಡೆ ಮಾದಪ್ಪನ ಎಲ್ಲಿ ತೋಟದ ಮನೆಯಲ್ಲಿ ಇಲ್ಲಿ ಶಾರದಮ್ಮನ್ನ ಕೂಡಿ ಹಾಕಿರೋ ಜಾಗಕ್ಕೆ ಪಾರು ಕರ್ಕೊಂಡು ಬರ್ತಾರೆ. ಆಗ ಮಾದಪ್ಪ ಅವರು, ಇದೆಲ್ಲಿ ಕರ್ಕೊಂಡು ಬಂದೆ ಅಮ್ಮ, ನೀನ್ ಯಾರೆಲ್ಲ ನಿಂತ್ಕೊಂಡಿದ್ದಾರೆ ಈ ತೋಟದ ಮನೆ ಹತ್ರ, ಯಾಕೆ ಕರ್ಕೊಂಡು ಬಂದಿದ್ಯಾ ಅಂತ ಇಲ್ಲಿ ಮಾದಪ್ಪ ಅವರು ಕೇಳ್ತಿರ್ತಾರೆ. ಅಷ್ಟಕ್ಕೂ ಇವರೆಲ್ಲ ಯಾರಮ್ಮ, ಇಲ್ಲಿ ರೌಡಿಗಳು ನಿಂತಿದ್ದಾರೆ, ಇಲ್ಲಿ ಯಾಕೆ ಕರ್ಕೊಂಡು ಬಂದಿದ್ಯಾ ನೀನು ಅಂತ ಇಲ್ಲಿ ಮಾದಪ್ಪ ಕೇಳ್ತಾರೆ. ಆಗ ಪಾರು ಅವರು, ಅಯ್ಯೋ ಮಾದಪ್ಪಣ್ಣ, ನಾವು ಇಲ್ಲಿ ಹೋಗ್ಬಾರ್ದು, ಹಿಂದೆಗಡೆಯಿಂದ ಹೋಗ್ಬೇಕು, ಬನ್ನಿ ತೋರಿಸ್ತೀನಿ, ಇನ್ನು ನಿಮಗೆ ಶಾಕ್ ಆಗುವಂಥದ್ದು ಒಂದಿದೆ, ಬನ್ನಿ ಕರ್ಕೊಂಡು ಹೋಗಿ ತೋಟದ ಮನೆಯ ಹಿಂದ್ಗಡೆಯಿಂದ ಇಲ್ಲಿ ಪಾರು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಮಾದಪ್ಪಣ್ಣ ಏನ್ ವಿಷಯ ಅಮ್ಮ, ಏನಿದೆ ಅಂತ ಕೇಳ್ತಾ ಇರ್ತಾರೆ. ಆಗ ಪಾರು ಅವರು, ನೋಡಿ ಮಾದಪ್ಪಣ್ಣ, ಈ ರೂಮ್ ಒಳಗಡೆ ಯಾರೋ ಇದ್ದಾರೆ, ನೀವು ನೋಡಿ, ಇಲ್ಲಿ ನೋಡಿ, ಇಲ್ಲಿ ಚಿಕ್ಕ ಕಿಂಡಿ ತರ ಇದೆ ಅಲ್ವಾ, ಅಲ್ಲಿ ಬಗ್ ನೋಡಿ ಅಂತ ಹೇಳಿ ಇಲ್ಲಿ ಪಾರು ಹೇಳ್ತಾರೆ. ಆಗ ಇಲ್ಲಿ ಮಾದಪ್ಪ ಅವರು ಇಲ್ಲಿ ಕಿಂಡಿ ಹತ್ರ ಬಗ್ಗಿ ನೋಡ್ತಾರೆ. ಆಗ ಒಳಗಡೆ ಶಾರದಮ್ಮ ಇರ್ತಾರೆ. ಶಾರದಮ್ಮನ್ನ ನೋಡಿ ಮಾದಪ್ಪ ಅವರು, ಇದೇನಿದು ಶಾರದಕ್ಕ ಇಲ್ಲಿ ಇದ್ದಾರಲ್ಲ, ಇವರನ್ನ ಬಿಚ್ಚಿಟ್ಟಿದ್ದು ಅಂತ ಇಲ್ಲಿ ಮಾದಪ್ಪನ್ ಟೆನ್ಷನ್ ಆಗ್ತಾರೆ. ಆಗ ಏನಮ್ಮ ಇದು, ಏನಿದು, ಯಾರು ಅವರನ್ನ ಬಚ್ಚಿಟ್ಟಿದ್ದಾರೆ ಅಂತ ಕೇಳ್ತಾರೆ. ಆಗ ಪಾರು, ಮಾದಪ್ಪಣ್ಣ ನಿಮ್ಮಿಂದ ನನಗೊಂದು ಹೆಲ್ಪ್ ಆಗ್ಬೇಕಿತ್ತು ಅಂತ ಖಂಡಿತವಾಗ್ಲೂ ಮಾಡ್ತೀರಾ ಅಂತ ಕೇಳ್ತಾಳೆ. ಆಗ ಮಾದಪ್ಪ ಅವರು, ಏನಮ್ಮ ಅದು ಅಂತ ಕೇಳ್ತಾರೆ. ಈ ರೌಡಿಗಳಿಂದ ಹೇಗಾದ್ರೂ ಮಾಡಿ ಶಾರದಮ್ಮನ್ನ ಕರ್ಕೊಂಡು ಹೋಗ್ಬೇಕು, ಪ್ಲೀಸ್ ನಂಗೆ ಹೆಲ್ಪ್ ಮಾಡಿ ಅಂತ ಪಾರು ಕೇಳ್ತಾಳೆ. ಆಗ ಮಾದಪ್ಪ, ನಮ್ಮಪ್ಪ ಇವರನ್ನ ಇಲ್ಲಿ ತಂದು ಕೂಡ ಹಾಕ್ಬಿಟ್ಟಿದ್ದಾರೆ, ಯಾಕೆ ಏನು ಅಂತ ಗೊತ್ತಿಲ್ಲ, ಆದ್ರೆ ಪಾಪ ನನ್ಗೆ ಅವರನ್ನ ನೋಡೋಕೆ ಆಗ್ತಾ ಇಲ್ಲ, ಈ ಪರಿಸ್ಥಿತಿಯಲ್ಲಿ ಹೇಗಾದ್ರೂ ಮಾಡಿ ಅವರನ್ನ ಇಲ್ಲಿಂದ ಸೇವ್ ಮಾಡ್ಬೇಕು ಮಾದಪ್ಪಣ್ಣ, ಪ್ಲೀಸ್ ಮಾದಪ್ಪಣ್ಣ ಹೆಲ್ಪ್ ಮಾಡಿ ಮಾದಪ್ಪಣ್ಣ. ಆಗ ಮಾದಪ್ಪ ಅವರು, ಪಾರು ನಿನ್ಗೊಂದು ವಿಷಯ ಗೊತ್ತಾ, ನಿನ್ನ ಹತ್ರ ಒಂದು ಸತ್ಯವನ್ನ ನಾನು ಹೇಳ್ತೀನಿ, ನಿನ್ಗೆ ಕಹಿ ಅಂತ ಅನಿಸ್ಬಹುದು, ಆದ್ರೆ ಅದು ಸತ್ಯನೇ ಅಂತ ಹೇಳ್ತಾರೆ. ಆಗ ಪಾರು, ಏನ್ ಮಾದಪ್ಪಣ್ಣ ಅಂತ ಕೇಳ್ತಾರೆ. ಆಗ ಇಲ್ಲಿ ಮಾದಪ್ಪ ಅವರು, ಒಳಗಡೆ ಇದ್ದಾರಲ್ಲ, ಅಲ್ಲಿ ಒಳಗಡೆ ಬಚ್ಚಿಟ್ಟಿದಾರಲ್ಲ, ಅವ್ರು ಯಾರು ಅಂತ ಅನ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಆಗ ಅವರ ಹೆಸರು ಶಾರದಮ್ಮ ಅಂತ, ಅವರು ಬೇರೆ ಯಾರು ಅಲ್ಲ, ಅಮ್ಮ ನಿನ್ನ ಅತ್ತೆ, ನಿನ್ನ ಸ್ವಂತ ಅತ್ತೆ, ಶಿವು ತಾಯಿ, ಶಿವು ಇದ್ದಾನಲ್ಲ ಅವರ ಸ್ವಂತ ತಾಯಿ ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ ಪಾರುಗೆ ಶಾಕ್ ಆಗುತ್ತೆ. ಏನ್ ಹೇಳ್ತಾ ಇದ್ದೀರಾ ಮಾದಪ್ಪಣ್ಣ ನೀವು ಅಂತ ಕೇಳ್ತಾರೆ. ಹೌದಮ್ಮ, ಇವ್ರ ಹೆಸರು ಶಾರದಮ್ಮ ಅಂತ, ಇವರು ನಿಜವಾಗ್ಲೂ ಶಿವದ ತಾಯಿನೇ, ಅಷ್ಟಕ್ಕೂ ಇವ್ರನ್ನ ಇಲ್ಲಿ ಯಾಕೆ ಕೂಡ ಹಾಕಿದ್ರು ಅಂತ ಇಲ್ಲಿ ಮಾದಪ್ಪಣ್ಣ ಕೇಳ್ತಾರೆ. ಆಗ ಇಲ್ಲಿ ಪಾರು, ನನ್ಗೆ ಅದೇ ಗೊತ್ತಾಗ್ತಾ ಇಲ್ಲ ಮಾದಪ್ಪಣ್ಣ, ಇದೆಲ್ಲ ಮಾಡಿದ್ದು ನಮ್ ತಂದೆ, ಅವರಿಗೂ ಇವ್ರಿಗೂ ಏನ್ ಇರಬಹುದು ಅನಿಸ್ತಾ ಇದೆ, ಇದ್ರ ಹಿಂದೆ ಏನೋ ಇದೆ, ಖಂಡಿತವಾಗ್ಲೂ.
ಏನು ನಾವು ಕಂಡು ಹಿಡಲೇಬೇಕು. ಅದಕ್ಕೂ ಮುಂಚೆ ಇವ್ರನ್ನ ನಾವು ಇಲ್ಲಿಂದ ಸೇವ್ ಮಾಡಬೇಕು ಮಾದಪ್ಪಣ್ಣ ಅಂತ, ದಯವಿಟ್ಟು ಪ್ಲೀಸ್ ಸಹಾಯ ಮಾಡ್ತೀರಾ ಅಂತ ಕೇಳ್ತಾಳೆ. ಅಯ್ಯೋ, ಯಾಕೆ ಈ ರೀತಿ ಮಾತಾಡ್ತಿದ್ಯಮ್ಮ? ಖಂಡಿತವಾಗ್ಲೂ ಅವರನ್ನ ಬಿಡಿಸ್ಕೊಂಡು ಹೋಗೋಣ, ಹೋಗೋ ಜವಾಬ್ದಾರಿ ನಮ್ಮದೇ, ಬಾ ಹೋಗೋಣ ಅಂತ ಹೇಗಾದರೂ ಮಾಡಿ ಅವರನ್ನ ಬಿಡಿಸ್ಕೊಂಡು ಹೋಗೋಣ ಅಂತ ಒಳಗಡೆ ಹೋಗೋಕೆ ಟ್ರೈ ಮಾಡ್ತಾರೆ. ಖಂಡಿತವಾಗ್ಲೂ ಏನಾಗತ್ತೆ, ಶಾರದಮ್ಮನ ಬಿಡಿಸ್ಕೊಂಡು ಹೋಗ್ತಾರಾ, ಕರ್ಕೊಂಡು ಹೋಗ್ತಾರಾ? ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ. ದಯವಿಟ್ಟು ಅಲ್ಲಿಯವರೆಗೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye, take care.